ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಸೊ mysoure chamudeshvari ಅಮ್ಮನ ದರ್ಶನ ಮಾಡೋಣ ಅಂತ ಹೋಗ್ತಾ ಇದ್ವಿ. ಮಧ್ಯದಲ್ಲಿ ಬಿಡದಿ ಇಡ್ಲಿ ಫೇಮಸ್ ಅಲ್ಲ, ಬೆಳಗ್ಗೆ ತಿಂಡಿಗೆ ಅಲ್ಲಿ ತಿಂಡಿಯನ್ನು ಮುಗಿಸ್ಕೊಂಡು ಆನ್ the way ಈಗ ಮೈಸೂರು ರೋಡ್ಗೆ ನಾವೀಗ ಜಾಯ್ನ್ ಆಗಿದ್ದೀವಿ. ತುಂಬಾ ಚೆನ್ನಾಗಿತ್ತು. ಸೊ ಈಗ ನಾನು ಇಲ್ಲಿ ನೋಡಿಸ್ತಾ ಇರೋದು ರೋಡ್ ಬಂದು ಚಾಮುಂಡೇಶ್ವರಿ ಅಮ್ಮನ ಬೆಟ್ಟಕ್ಕೆ ಹೋಗುವಂಥ ದಾರಿಯಲ್ಲಿ ತುಂಬ ಚೆನ್ನಾಗಿತ್ತು. ವ್ಯೂ ಅಂತೂ ಸಖತ್ತಾಗಿತ್ತು. ಆ ಬೆಟ್ಟ ಗಿಡಗಳು ತುಂಬ ಚೆನ್ನಾಗಿತ್ತು. ಆಮೇಲೆ ನಾವೀಗ ದೇವಸ್ಥಾನವನ್ನು ರೀಚ್ ಆದ್ವಿ. ಶುಕ್ರವಾರ ನಾವು ಹೋಗಿದ್ದಿದ್ದು, ಶುಕ್ರವಾರ ಟೈಮಲ್ಲಿ. ಆ್ಯಕ್ಚುಲಿ ಇದು 3 ವಾರ ಆಯಿತು ನಾವು ಚಾಮುಂಡೇಶ್ವರಿ ಅಮ್ಮನ ದೇವಸ್ಥಾನಕ್ಕೆ ಹೋಗಿ. ವಿಡಿಯೋ ಅಪ್ಲೋಡ್ ಮಾಡಿರಲಿಲ್ಲ, ಬಟ್ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅಷ್ಟೇನು ರಶ್ ಇರಲಿಲ್ಲ, ತುಂಬ ಚೆನ್ನಾಗಿದೆ. ಸೊ ಶುಕ್ರವಾರ ಟೈಮ್ಗಳಲ್ಲಿ ಹೋದರೆ ರಶ್ ಇರುತ್ತೆ ಅಂದ್ಕೊಂಡೆ. ನೋಡಿ, ಏನು ಅಷ್ಟೇನು ರಶ್ ಇಲ್ಲ, ಫ್ರೀನೇ ಇದೆ. ಅಲ್ಲೇ ದೇವ್ರ ಸಾಮಾನು ಎಲ್ಲ ಅಲ್ಲೇ ಸಿಕ್ತು, ಅಲ್ಲೇ ತಗೊಂಡು ಹೂವು ಎಲ್ಲ ಅಲ್ಲೇ ತಗೊಂಡ್ವಿ. ಬೆಳಗ್ಗೆನೇ ಹೊರಟ್ವಿ ನಾವು, 7 ಗಂಟೆಯಲ್ಲಿ ಹೊರಟಿದ್ದಕ್ಕೆ ಸುಮಾರು ಆನ್ the way ನಾವು ಹೋಗ್ತಾ ಹಿಂದಿನ ದಿವಸ ನಾವು ಬೇರೆ ಕಡೆ ಹೋಗಿ ಆಮೇಲೆ ಮೈಸೂರು ಪೂಜೆಗೆ ಅಮ್ಮನವ್ರ ದರ್ಶನಕ್ಕೆ ಅಂತ ಹೇಳಿಬಿಟ್ಟು ಆವತ್ತು ಬೆಳಗ್ಗೆ ನಾವು ಅಲ್ಲೇ ರೂಮಿಂದನೇ ಹೊರಟ್ವಿ. 7 ಗಂಟೆ ಬಿಟ್ಟಿದ್ದಕ್ಕೆ ರೂಮಲ್ಲಿ ನಾವು ಸುಮಾರು ಒಂದು 8-9 ಗಂಟೆ ಅಷ್ಟರಲ್ಲಿ ರೀಚ್ ಆದ್ವಿ, ಹತ್ರನೇ ಇತ್ತು. ಸೊ ನೋಡಿ, ರಶ್ ಏನು ಅಷ್ಟೇನಿಲ್ಲ, ತುಂಬ ಚೆನ್ನಾಗಿ ಪೂಜೆ ಆಯಿತು ಅಮ್ಮನವರ ದರ್ಶನ ಮಾಡೋದಕ್ಕೆ. ಈಗ ನನಗೆ ಒಂದು ಟೈಮ್ ಬಂತು ಅಂತಲೇ ಹೇಳ್ಬೋದು. 2 ವರ್ಷದಿಂದನೇ ಹೋಗಬೇಕು ಹೋಗಬೇಕು ಅಂದ್ಕೊಂಡು ಹೋಗ್ಲಿಕ್ಕೆ ಆಗಿರಲಿಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನನ್ನ ಫ್ಯಾಮಿಲಿಯೊಟ್ಟಿಗೆ ಹೋಗಿದ್ವಿ. ನೋಡಿ, ಪೂಜೆ ಎಲ್ಲ ಮುಗಿತು. ಮುಗ್ದಿದ್ದಾದಮೇಲೆ ತೀರ್ಥ ಪ್ರಸಾದ ಎಲ್ಲ ಕೊಟ್ಟರು, ತಿನ್ಕೊಂಡು. ಆಮೇಲೆ ಅಲ್ಲಿ ಮೈಸೂರು ಅಮ್ಮನವರ ದರ್ಶನದಲ್ಲಿ ಸ್ಪೆಷಲ್ ಏನಂದರೆ ಪ್ರಸಾದ ತುಂಬ ಚೆನ್ನಾಗಿರುತ್ತೆ. ನಾವು ತಿಂಡಿ ಏನು ಬೇರೆ ಕಡೆ ತಿನ್ನಲಿಲ್ಲ. ಆದರೆ 10 ಗಂಟೆಗೆ ಲಾಸ್ಟ್ ಆಗಿಬಿಡುತ್ತೆ. ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗೋಷ್ಟೊತ್ತಿಗೆ ಒಂದು 9:45 ಆಗಿತ್ತು, ಒಂದು ಕಾಲು ಗಂಟೆ ಟೈಮ್ ಇತ್ತು. ಸೊ ಆ ಟೈಮಲ್ಲಿ ಹೋಗಿ ತಿಂದ್ವಿ, ತುಂಬ ಚೆನ್ನಾಗಿರುತ್ತೆ. ತುಂಬ ಎಂಜಾಯ್ ಮಾಡ್ಕೊಂಬಂದ್ವಿ. ಪ್ರಸಾದ ತೀರ್ಥ ಎಲ್ಲ ಕೊಟ್ಟರು. ಆನಂತರ ಚಾಮುಂಡೇಶ್ವರಿ ಅಮ್ಮನವ್ರಿಗೆ ಮರಳಕ್ಕಿ ಕಟ್ಟಿರ್ತಾರಲ್ವ, ಭಕ್ತಾದಿಗಳಿಗೆ ಎಲ್ಲರಿಗೂ ಕೊಡ್ತಾಯಿದ್ರು. ನನಗೂ ಒಂದು ಮಡ್ಲಕ್ಕಿ ಸಿಕ್ತು. ಸೊ ಕೊನೆಯದಾಗಿ ಹೂವು ಅಂತೂ ತುಂಬ ಚೆನ್ನಾಗಿತ್ತು ಅಲ್ಲಿ. ಅಲ್ಲೇ ಬೆಟ್ಟದ ಮೇಲೇ ತೊಗೊಂಡ್ರಿ. ಕೊನೆಯದಾಗಿ ಪೂಜೆ ಎಲ್ಲ ಮುಗಿಸ್ಕೊಬರೋ ಅಷ್ಟೊತ್ತಿಗೆ ಹೇಳಿದ್ನಲ್ವ, 9:45 ಆಗಿತ್ತು. ಪ್ರಸಾದ ತಿನ್ಕೊಂಡು ಆಮೇಲೆ ಹೊರಟ್ವಿ ನಾವು.
ಆ ಮಧ್ಯದಲ್ಲಿ ಚಾಮುಂಡೇಶ್ವರಿ ಅಮ್ಮನವರ ದೇವಸ್ಥಾನಕ್ಕೆ ಹೋಗಿ ಬರೋ ಮಧ್ಯದಲ್ಲಿ ನೋಡಿ ಈ ರೀತಿ ಈ ಕನ್ನಡಿಯಲ್ಲಿ ನೋಡಿದ್ರೆ ಇಡೀ ಮೈಸೂರು ಅರಮನೆ, ಝೂ ಎಲ್ಲನೂ ಕಾಣಿಸುತ್ತೆ. ತುಂಬ ಚೆನ್ನಾಗಿತ್ತು ವ್ಯೂ ಅಂತೂ. ಮೇಲೆ ಹೋಗಿ ನೋಡಿದ್ರೆ ನೋಡಿ ಎಷ್ಟು ಪುಟ್ಟ ಪುಟ್ಟ ಆಣಿಯಾಗಿ ಕಾಣಿಸ್ತಾ ಇದೆ. ತುಂಬ ಚೆನ್ನಾಗಿತ್ತು. 20 ರುಪೀಸ್ ತೊಗೊಂಡ್ರು. ಸೊ ಓಕೆ ಫ್ರೆಂಡ್ಸ್, ಧನ್ಯವಾದ.